Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನೀವು ಕಷ್ಟದಲ್ಲಿ, ಸಂಕಟ, ನೋವು, ಬೇನೆ ಅಥವಾ ಗೊಂದಲದಲ್ಲಿ ಇರುವುದಾದರೆ ಭಯಪಡಬೇಡಿ. ದೇವರ ವಾಕ್ಯವು ನಿಮ್ಮನ್ನು ವಿಶ್ರಾಂತಿಯಲ್ಲಿ ನಡೆಸ್ತದೆ. ದೇವರ ವಾಕ್ಯವು ನಿಮಗೆ ಸಮಾಧಾನ ಕೊಡುತ್ತದೆ. ದೇವರ ವಾಕ್ಯವು ನಿಮ್ಮ ಪರಿಸ್ಥಿತಿಗಳನ್ನು ಬದಲಾಯಿಸ್ತದೆ. ಓಕೆ, ಬನ್ನಿ ನಾವು ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
तेरा प्यार है महा, तेरा प्यार है जहाँ, मैं जो पहले मुर्दा था, तूने डाले मुझ पे जान। तेरा प्यार है महा, तेरा प्यार है जहाँ, मैं जो पहले मुर्दा था, तूने डाले मुझ पे जान। क्यों ना बोलूं फिर मैं तेरी जय जयकार, क्यों ना बोलूं फिर मैं तेरी जय जयकार, जय जयकार, जय जयकार। तूने मेरे लिए क्या कुछ ना सहा। जय जयकार, जय जयकार, तूने मेरे लिए क्या कुछ ना सहा। मेरा सूरत बिगड़ी री, तेरा ये दिल काली, तूने सजना कौन से दिखाई हरियाली। मेरा सूरत बिगड़ी दी, मेरा ये दिल काली, तूने सजना कौन से दिखाई हरियाली। क्यों ना बोलूं फिर मैं तेरी जय जयकार, क्यों ना बोलूं फिर मैं तेरी जय जयकार, जय जयकार, जय जयकार। तूने मेरे लिए क्या कुछ ना सहा। जय जयकार, जय जयकार, तूने मेरे लिए क्या कुछ ना सहा।
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 3ನೇ ವಚನ. ದೇವರ ಕೆಲಸಗಳು ಲೋಕಾದಿಯಿಂದ ಮುಗಿದು ಹೋಗಿ ಆತನ ವಿಶ್ರಾಂತಿಯು ಸಿದ್ಧವಾಗಿದ್ದರೂ ಆತನು ನನ್ನ ವಿಶ್ರಾಂತಿಯಲ್ಲಿ ಇವರು ಸೇರುವುದೇ ಇಲ್ಲವೆಂದು ಕೋಪಗೊಂಡು ಪ್ರಮಾಣ ಮಾಡಿದೆನು ಎಂಬುದಾಗಿ ಹೇಳಿದನಷ್ಟೇ. ನಂಬಿರುವ ನಾವಾದರೂ ಆ ವಿಶ್ರಾಂತಿಯಲ್ಲಿ ಸೇರುತ್ತಲೇ ಇದ್ದೇವೆ. Praise God. Bible ಹೇಳ್ತದೆ, ಸುವಾರ್ತೆ ಅಂತ ಹೇಳಿದರೆ ಗುಡ್ ನ್ಯೂಸ್, ಒಳ್ಳೆಯ ಸುದ್ದಿ. There is no bad news. ಸುವಾರ್ತೆ, ಗುಡ್ ನ್ಯೂಸ್. ನಿಮಗೆ ಸಂಕಟ ಬರುವಂಥದ್ದು, ಪ್ರಾಬ್ಲಮ್ ಬರುವಂಥದ್ದು, ಸಮಸ್ಯೆ ಬರುವಂಥದ್ದು, that is not a good news. Good news ಅಂದರೆ ಒಳ್ಳೆಯ ವಾರ್ತೆ ಅಂತ ಹೇಳಿದರೆ ಅದು ನಿಮ್ಮನ್ನು ರೆಸ್ಟಲ್ಲಿ ನಡೆಸ್ತದೆ, ವಿಶ್ರಾಂತಿಯಲ್ಲಿ ನಡೆಸ್ತದೆ. ಪ್ರಿಯರೇ, ದೇವರು ಮನುಷ್ಯನಿಗೆ ಏನೆಲ್ಲ ಬೇಕೋ ಎಲ್ಲವನ್ನು ಆತನು ಸಿದ್ಧ ಮಾಡಿಟ್ಟಿದ್ದಾನೆ. Everything is prepared. ಸಮಸ್ಯೆ ಬರುವುದಕ್ಕಿಂತ ಮುಂಚೆನೇ ಆತನು ಸೊಲ್ಯೂಷನನ್ನು ಸಿದ್ಧ ಮಾಡಿಟ್ಟಿದ್ದಾನೆ. Praise God. ಪಾಪ ಬರುವುದಕ್ಕಿಂತ ಮುಂಚೆ ಅದರ ಪರಿಹಾರವನ್ನು ಆತನು ಸಿದ್ಧ ಮಾಡಿಟ್ಟಿದ್ದಾನೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ಎಫೆಸರಿಗೆ ಬರೆದ 1ನೇ ಅಧ್ಯಾಯ 3ನೇ ವಚನ, ನಮ್ಮ ತಂದೆಯಾದ ದೇವರು ಪರಲೋಕದ ಸಕಲ ಆತ್ಮೀಯ ವರಗಳನ್ನು ಕ್ರಿಸ್ತ ಯೇಸುನಲ್ಲಿ ನಮಗೆ ಅನುಗ್ರಹ ಮಾಡಿದ್ದಾನೆ. ಮಾಡುತ್ತಾನಲ್ಲ, ಆಲ್ರೆಡಿ ಮಾಡಿದ್ದಾನೆ. ನಮ್ಮ ತಂದೆಯಾದ ದೇವರು ಪರಲೋಕದ ಸಕಲ ಆತ್ಮೀಯ ಆಶೀರ್ವಾದಗಳನ್ನು ಕ್ರಿಸ್ತ ಯೇಸುವಿನ ಮೂಲಕ ಆತನು ನಮಗೆ ಅನುಗ್ರಹ ಮಾಡಿದ್ದಾನೆ. ಹೇಗೆಂದರೆ, ನಾವು ಆತನ ಪ್ರೀತಿಯಲ್ಲಿ ನಡೆದು ನಾವು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಇರಬೇಕೆಂದು ಜಗತ್ತುತ್ಪತ್ತಿಗೆ ಮುಂಚೆ ಆತ ನಿಮ್ಮನ್ನು ಕ್ರಿಸ್ತನಲ್ಲಿ ಆರಿಸಿಕೊಂಡ. ಜಗತ್ತನ್ನು ಉತ್ಪತ್ತಿ ಮಾಡುವುದಕ್ಕಿಂತ ಮುಂಚೆ ದೇವರು ನನ್ನನ್ನು ಮತ್ತು ನಿನ್ನನ್ನು ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾನೆ. ಅದರರ್ಥ, ಆದಾಮನನ್ನು ಸೃಷ್ಟಿಸುವ ಮುಂಚೆ ದೇವರು ನಿನ್ನನ್ನು ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾನೆ. ಆದಾಮನು ಪಾಪ ಮಾಡುವ ಮುಂಚೆ, ಆತನು ಹುಟ್ಟುವ ಮುಂಚೆ ದೇವರು ನನ್ನನ್ನು ನಿನ್ನನ್ನು ಕ್ರಿಸ್ತನಲ್ಲಿ ನೋಡಿದ್ದಾನೆ. ನೀನು ಹುಟ್ಟುವುದಕ್ಕಿಂತ ಮುಂಚೆ ನಿನ್ನನ್ನು ದೇವರು ಕ್ರಿಸ್ತನಲ್ಲಿ ನೋಡಿದ್ದಾನೆ. ನೀನು ರೋಗದಲ್ಲಿ ಬೀಳುವುದಕ್ಕಿಂತ ಮುಂಚೆ ದೇವರು ನಿನ್ನನ್ನು ಕ್ರಿಸ್ತನಲ್ಲಿ ಆರೋಗ್ಯವಂತನಾಗಿ ನೋಡಿದ್ದಾನೆ. ನೀನು ಸಮಸ್ಯೆಯಲ್ಲಿ ಬೀಳುವ ಮುಂಚೆ ನೀನು ಸೊಲ್ಯೂಷನ್ ಮೇಕರ್ ಆಗಿ ನಿನ್ನನ್ನು ದೇವರು ಕ್ರಿಸ್ತನಲ್ಲಿ ನೋಡಿದ್ದಾನೆ. ನೀನು ಗೊಂದಲದಲ್ಲಿ ಬೀಳುವ ಮುಂಚೆ ದೇವರು ನಿನ್ನನ್ನು ಸಮಾಧಾನ ಇರುವುದನ್ನು ನೋಡಿದ್ದಾನೆ. ಇವತ್ತು ನಾವು ವಿಶ್ರಾಂತಿ ಅಂದರೆ ಏನು? What is rest? Rest ಅಂತ ಹೇಳಿದರೆ ದೇವರು ಏನು ಹೇಳುತ್ತಾನೋ, ಏನು ಪ್ರಿಪೇರ್ ಮಾಡಿದಾನೋ, ಅದನ್ನು ಹೇಳುತ್ತಾನೋ, ಅದನ್ನು ಮೆಡಿಟೇಟ್ ಮಾಡುವಂಥದ್ದೇ ವಿಶ್ರಾಂತಿ.
Praise God. ಯೇಸು ಸ್ವಾಮಿ ಕೂಡ ಈ ಲೋಕಕ್ಕೆ ಬಂದಾಗ ಹೇಳಿದ, ಎಲೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ಭಾರ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ಮತ್ತು ನನ್ನ ನೊಗವನ್ನು ನಿಮ್ಮ ಹೆಗಲಿಗೆ ತೆಗೆದುಕೊಂಡು ನನ್ನಿಂದ ಕಲಿತುಕೊಳ್ಳಿರಿ. ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಗುವುದು. You will have a rest. Praise God. Rest. ಪ್ರಿಯರೇ, ರೆಸ್ಟ್ ಸಿಗುವಂಥದ್ದು ನೀವು ಯಾವುದೊಂದು AC ಬಂಗ್ಲೆಯಲ್ಲಿ ಕೂತ್ಕೊಂಡದ್ದರಿಂದ ಅಲ್ಲ, ಅಥವಾ ಯಾವುದೊಂದು ವಿಶ್ರಾಂತಿ ಗೃಹಕ್ಕೆ ಹೋದದರಿಂದ ಅಲ್ಲ, ಅಥವಾ ಯಾವುದೇ ಒಂದು ಪಿಕ್ನಿಕ್ಕಿಗೆ ಹೋದರಿಂದ ನಿಮಗೆ ರೆಸ್ಟ್ ಸಿಗುವುದಲ್ಲ. ಕೆಲವರು AC ಬಂಗ್ಲೆಯಲ್ಲಿದ್ದಾರೆ, they have no rest. ಅವರಿಗೆ ರೆಸ್ಟ್ ಇಲ್ಲ. ಹೋಲ್ ನೈಟ್ ನಿದ್ರೆ ಬರುವುದಿಲ್ಲ, ಹೋಲ್ ನೈಟ್ ಕಳವಳ, ಹೋಲ್ ನೈಟ್ ಇಡೀ ರಾತ್ರಿ ಒಂದು ರೀತಿಯ ಗಲಿಬಿಲಿ, ಒಂದು ರೀತಿಯ ನೋವು, ಒಂದು ರೀತಿಯ ದುಃಖ, ಒಂದು ರೀತಿಯ ಪೇಯ್ನ್, ಒಂದು ರೀತಿಯ ಹರ್ಟ್, ಒಂದು ರೀತಿಯ ಫಿಯರ್, ಒಂದು ರೀತಿಯ ಕನ್ಫ್ಯೂಷನ್, ಗೊಂದಲ ಲೈಫಲ್ಲಿ, ಭವಿಷ್ಯದ ವಿಷಯದಲ್ಲಿ ಗೊಂದಲ, ಮಕ್ಕಳ ವಿಷಯದಲ್ಲಿ ಗೊಂದಲ, ಕುಟುಂಬದ ವಿಷಯದಲ್ಲಿ ಗೊಂದಲ, ವ್ಯವಹಾರದ ವಿಷಯದಲ್ಲಿ ಗೊಂದಲ, ಕೆಲಸದ ವಿಷಯದಲ್ಲಿ ಗೊಂದಲ, ಡಿಸಿಷನ್ ತೆಗೆದುಕೊಳ್ಳುವ ವಿಷಯದಲ್ಲಿ ಗೊಂದಲ, ಮುಂದೆ ಹೋಗುವ ವಿಷಯದಲ್ಲಿ ಗೊಂದಲ. ಓಕೆ, ಏನೇ ಮಾಡಿದರೂ ಅವರಿಗೆ ಗೊಂದಲ. This is not from God. ಇದು ದೇವರಿಂದ ಬರುವಂಥದ್ದಲ್ಲ. ಈ ಗೊಂದಲ ಎಂಬುವಂಥದ್ದು ಒಂದು ದುರಾತ್ಮ. ಏನೇ ಅವರು ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಒಂದು ಒಳಗಿಂದ ಫಿಯರ್, ಒಳಗಿಂದ ಒಂದು ಗೊಂದಲ, ಕನ್ಫ್ಯೂಷನ್, ಇಮಿಡಿಯೇಟ್ಲಿ ಸ್ಟೆಪ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಓಕೆ ಪ್ರಿಯರೇ, ಯಾವಾಗ ನೀವು ದೇವರ ವಾಕ್ಯವನ್ನು ನೀವು ಕೇಳುತ್ತೀರಿ, ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡುತ್ತೀರಿ, ಕ್ರಿಸ್ತನಲ್ಲಿ ದೇವರು ನಿಮಗೆ ಏನು ಮಾಡ್ತಾನಲ್ಲ, ಮಾಡಿದ್ದಾನೆ. ಆಲ್ರೆಡಿ ನಿಮಗೆ ರಕ್ಷಣೆ ಸಿದ್ಧವಾಗಿದೆ, ಆಲ್ರೆಡಿ ನಿಮಗೆ ಫರ್ಗಿವ್ನೆಸ್ ಸಿದ್ಧವಾಗಿದೆ, ಪವಿತ್ರಾತ್ಮನು ಆಲ್ರೆಡಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾನೆ. ಆತನ ಕೃಪೆ ನಿಮಗೋಸ್ಕರ ಸಿದ್ಧವಾಗಿದೆ, ಆತನ ವಿಶ್ರಾಂತಿ ನಿಮಗೋಸ್ಕರ ಸಿದ್ಧವಾಗಿದೆ. ಬಟ್ ನೀವು ಅಲ್ಲಿ ಸೇರಬೇಕಂತ ಹೇಳಿದರೆ you must believe. ನಂಬುವರಾದ ನಾವಾದರೂ ಸೇರುತ್ತಲೇ ಇದ್ದೇವೆ, ಆ ವಿಶ್ರಾಂತಿಯಲ್ಲಿ ನಾವು ಸೇರ್ತಾ ಇದ್ದೇವೆ. Praise God. ಪ್ರಿಯರೇ, ಯಾರು ನೀವು ಗೊಂದಲದಲ್ಲಿದ್ದೀರಿ? ಯಾವ ವಿಷಯದಲ್ಲಿ ನೀವು ಕನ್ಫ್ಯೂಷನ್ನಲ್ಲಿದ್ದೀರಿ? ಮೇ ಬಿ ನಿಮ್ಮ ಭವಿಷ್ಯದ ಎಜುಕೇಷನ್ನ ಬಗ್ಗೆ, ಮೇ ಬಿ 10th ಆಯಿತು, ಇನ್ನು ಏನು ಮಾಡೋದು ಗೊತ್ತಿಲ್ಲ, PUC ಆಯಿತು, ಏನು ಮಾಡೋದು ಗೊತ್ತಿಲ್ಲ, ಅಥವಾ ಎಜುಕೇಷನ್ ಆಯಿತು, ಯಾರ ಹತ್ರ ಮದುವೆ ಆಗೋದು ಗೊತ್ತಿಲ್ಲ, ಅಥವಾ ಏನು ಡಿಸಿಷನ್ ತೆಗೆದುಕೊಳ್ಬೇಕು, ಎಲ್ಲಿ ಜಾಬಿಗೆ ಹೋಗಬೇಕು, ಎಲ್ಲಿ ಕೆಲಸಕ್ಕೆ ಹೋಗಬೇಕು, ಅಥವಾ ಕಂಪನಿಯಲ್ಲಿ ಇದ್ದಿ ನೀವು ಆಫರ್ ಬರ್ತಾ ಇದೆ, ಏನು ಮಾಡೋದು, ಇಲ್ಲಿ ನಿಲ್ಲುವುದಾ ಹೋಗುವುದಾ? ಓಕೆ, ಅಥವಾ ನೀನು ಊರಲ್ಲಿ ಇದ್ದಿ, ಹೊರದೇಶಕ್ಕೆ ಆಪರ್ಚುನಿಟಿ ಬರ್ತಾ ಇದೆ, ನಿಲ್ಲುವುದಾ ಹೋಗುವುದಾ, ಮುಂದೆ ಏನು ಖಾದ್ಯ ಗೊತ್ತಿಲ್ಲ. ಓಕೆ, ಅನೇಕ ಗೊಂದಲಗಳ ಮಧ್ಯದಲ್ಲಿ ದೇವರ ವಾಕ್ಯ ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತದೆ.
Praise God. ನೀನು ಸೇವೆ ಮಾಡ್ತಾ ಇದ್ದೀಯಾ? ನೀನು ಸೇವೆ ಮಾಡೋದಾದರೆ ನೀನು ಗೊಂದಲದಲ್ಲಿ ಇರುವುದಿಲ್ಲ, ನೀನು ರೆಸ್ಟಲ್ಲಿರುತ್ತಿ, ನೀನು ವಿಶ್ರಾಂತಿಯಲ್ಲಿರುತ್ತಿ. ನೀನು ವಿಶ್ರಾಂತಿಯಲ್ಲಿ ಇರುವಾಗ you will have best. When you rest, you will have best. ಯಾವಾಗ ನೀವು ವಿಶ್ರಾಂತಿಯಲ್ಲಿರುತ್ತೀರಿ, ಎಲ್ಲ ಒಳ್ಳೆಯ ಸಂಗತಿಗಳು ನಿಮ್ಮ ಹತ್ತಿರ ಬರ್ತವೆ. ಯಾವಾಗ ನೀವು ಗೊಂದಲದಲ್ಲಿ ಇರುತ್ತೀರಿ, ಆಗೆಲ್ಲ ಪರಿಸ್ಥಿತಿಗಳು ಇದ್ದ ಹಾಗಿರುವುದಿಲ್ಲ, ಬದಲಾಗುತ್ತವೆ. ಪ್ರಿಯರೇ, ನಿಮ್ಮನ್ನು ವಿಶ್ರಾಂತಿಗೆ ನಡೆಸುವಂಥದ್ದು ದೇವರ ವಾಕ್ಯ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ನಮಗೆ ಶುಭವರ್ತಮಾನವನ್ನು ಸಾರಿದಂತೆ ಅವರಿಗೂ ಶುಭವರ್ತಮಾನ ಸಾರಲ್ಪಟ್ಟಿದೆ. ಅಂದರೆ ಗುಡ್ ನ್ಯೂಸ್. ಓಕೆ, ಇಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ, ಇಬ್ರಿಯರಿಗೆ ಬರೆದ 4ನೇ ಅಧ್ಯಾಯದಲ್ಲಿ 4 ಚಾಪ್ಟರ್ 2 ವರ್ಸ್, ಅವರಿಗೆ ಶುಭವರ್ತಮಾನವು ಸಾರೋಣವಾದಂತೆ ನಮಗೂ ಸಾರೋಣವಾಯಿತು. ಆದರೆ ಆ ಕಾಲದಲ್ಲಿ ಕೇಳಿದವರು ನಂಬದೆ ಹೋದ ಕಾರಣ ಆ ವಾಕ್ಯದಿಂದ ಅವರಿಗೆ ಪ್ರಯೋಜನವಾಗಲಿಲ್ಲ. ಕೇಳಲಿಕ್ಕೆ ಕೇಳಿದರು. ಇವತ್ತೆಷ್ಟೋ ಮಂದಿ ದೇವರ ವಾಕ್ಯವನ್ನು ಕೇಳ್ತಾರೆ. ಓಕೆ, ಕಿಚನ್ನಲ್ಲಿರುವಾಗ ಕೇಳ್ತಾರೆ, ದೊಡ್ಡ ಸೌಂಡ್ ಹಾಕಿ ಕೇಳ್ತಾರೆ. ಓಕೆ, ಕೆಲವರಿಗೆ ಕಿರಿಕಿರಿ ಆಗ್ತದೆ, ಕೆಲವರಿಗೆ ಕೇಳುವಂತಾಗ್ತದೆ, ಕೆಲವರಿಗೆ ಏನೋ ಒಂದು ದೂರದಿಂದ ಶಪಿಸಿದಾಗೆ ಆಗ್ತದೆ. ಓಕೆ, ಕೆಲವರು ಅರ್ಧ ಮನಸ್ಸಿನಲ್ಲಿ ಕೇಳ್ತಾರೆ, ಕೆಲವರು ಕಿಚನ್ನಲ್ಲಿ ಇರುವಾಗ ವಾಕ್ಯ ಹಾಕ್ತಾರೆ, ಬಟ್ ಅವರದ್ದೇ ಸ್ಟೋರಿ ಮೆಡಿಟೇಟ್ ಮಾಡ್ತಾರೆ, ಅವರದ್ದೇ ಸ್ಟೋರಿಗಳನ್ನು ಮಾತಾಡ್ತಾರೆ. ಬಟ್ ಕೇಳುವುದಂದರೆ ಸೌಂಡ್ ಕೇಳುವುದಲ್ಲ, ಕೇಳುವುದಂದರೆ ಅದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು. ಕೇಳುವುದಂದರೆ ನಿಮ್ಮ ಜೀವಿತಕ್ಕೆ ವೈಯಕ್ತಿಕವಾಗಿ ಅದನ್ನು ಅಂಗೀಕಾರ ಮಾಡೋದು. ಕೇಳುವುದಂದರೆ ನೀವು ನಂಬಬೇಕು. ನಂಬಿದಾಗ ನೀವು ವಿಶ್ರಾಂತಿಯಲ್ಲಿ ನೆಲೆಗೊಳ್ಳುತ್ತೀರಿ. ಎಲ್ಲಿವರೆಗೆ ನೀವು ನಂಬುವುದಿಲ್ಲ ಅಲ್ಲಿವರೆಗೆ ಅದನ್ನು ಕೇಳಿರಿ. ನೀವು ವಾಕ್ಯವನ್ನು ಕೇಳಿದಾಗ ಅನ್ಬಿಲೀಫ್, ಅಪನಂಬಿಕೆ ನಿಮ್ಮ ಹೃದಯವನ್ನು ಬಿಟ್ಟು ಹೋಗ್ತದೆ. ಡಿಸ್ಕರೇಜ್ಮೆಂಟ್, ನಿರುತ್ಸಾಹ ನಿಮ್ಮ ಆತ್ಮವನ್ನು ಅದು ಬಿಟ್ಟು ಹೋಗ್ತದೆ. ಅದರಿಂದ ದೇವರ ವಿಶ್ರಾಂತಿ ನನಗೆ ಮತ್ತು ನಿನಗೆ ಕ್ರಿಸ್ತನಲ್ಲಿ ಇವತ್ತು ಸಿದ್ಧವಾಗಿದೆ. ಪ್ರಿಯರೇ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಾವು ಕ್ರಿಸ್ತನೆಂಬ ವಿಶ್ರಾಂತಿಯಲ್ಲಿ ನಾವಿದ್ದೇವೆ. Christ is our Sabbath. Christ is our rest. Christ is our rest. ನಾವು ನೋಡ್ತೇವೆ, ದೇವರು 7 ದಿನವನ್ನು ಸೃಷ್ಟಿ ಮಾಡಿ, 6 ದಿನದಲ್ಲಿ ಭೂಮಿಯನ್ನು ಅದರಲ್ಲಿರುವ ಸಮಸ್ತವನ್ನು ಸೃಷ್ಟಿ ಮಾಡಿ 7ನೇ ದಿನವನ್ನು ದೇವರು ವಿಶ್ರಮಿಸಿದನು. ದೇವರು ಆ ವಿಶ್ರಮಿಸಿದ ದಿನ ಕಾರಣ ಆ ದಿನವು ಪರಿಶುದ್ಧವೆಂದೆನಿಸಲ್ಪಡುವುದು. ಇವತ್ತು ಪರಿಶುದ್ಧತೆಯಲ್ಲಿ ಜೀವಿಸುವುದಂದರೆ ನೀವು ವಿಶ್ರಾಂತಿಯಲ್ಲಿ ಇರುವುದು. What is the holiness?
ಕ್ರಿಸ್ತನು ನಿಮಗೋಸ್ಕರ ಏನು ಮಾಡಿದ್ದಾನೋ, ಕ್ರಿಸ್ತನು ನಿಮ್ಮ ಪಾಪ, ಅಪರಿಶುದ್ಧತೆ ಎಲ್ಲವನ್ನು ಕ್ರೂಜೆಯಲ್ಲಿ ಹೊತ್ತುಕೊಂಡು ಹೋಗಿ ಹೂಣಲ್ಪಟ್ಟು ಮೂರನೇ ದಿನ ನಿಮಗೋಸ್ಕರ ಎದ್ದು ಬಂದಿದ್ದಾನೆ. ಅದನ್ನು ನಂಬುವುದಂದರೆ ನೀವು ಪರಿಶುದ್ಧರು. ನಂಬುವುದಂದರೆ ನೀವು ವಿಶ್ರಾಂತಿಯಲ್ಲಿರುತ್ತೀರಿ. ವಿಶ್ರಾಂತಿಯಲ್ಲಿ ಇದ್ದರೆ ನೀವು ಪರಿಶುದ್ಧತೆಯಲ್ಲಿ ನಡೆಯುತ್ತೀರಿ. ನಿಮಗೆ ಗೊತ್ತು, ನನ್ನ ಒಳ್ಳೆಯ ಕ್ರಿಯೆಗಳಿಂದ, ಒಳ್ಳೆಯ ನಡವಳಿಕೆಯಿಂದ ನಾನು ಪರಿಶುದ್ಧನಾದದಲ್ಲ, ನಾನು ಪರಿಶುದ್ಧನಾದದ್ದು ಕ್ರಿಸ್ತನ ಕೃಪೆಯಿಂದ. Praise God. It is a gift of God. ಇಲ್ಲಿ ನಾವು ನೋಡ್ತೇವೆ, ದೇವರು 6 ದಿನ ಕೆಲಸ ಮಾಡಿದ 7ನೇ ದಿನವನ್ನು ದೇವರು ವಿಶ್ರಮಿಸಿಕೊಂಡು. ನಾನು ಓದ್ತೇನೆ ಆದಿಕಾಂಡ 2ನೇ ಅಧ್ಯಾಯದಲ್ಲಿ, ಆದಿಕಾಂಡ 2ನೇ ಅಧ್ಯಾಯ ಮತ್ತು 1ನೇ ವಚನ. ಹೀಗೆ ಭೂಮಿ ಆಕಾಶಗಳು ಅವುಗಳಲ್ಲಿರುವ ಸಮಸ್ತವು ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿಬಿಟ್ಟು 7ನೇ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತಾನು ಸೃಷ್ಟಿ ಕಾರ್ಯವನ್ನು ಮುಗಿಸಿ ಆ 7ನೇ ದಿನದಲ್ಲಿ ವಿಶ್ರಮಿಸಿಕೊಂಡದ್ದರಿಂದ, the very important, 7ನೇ ದಿನವನ್ನು ದೇವರು ವಿಶ್ರಮಿಸಿಕೊಂಡದ್ದರಿಂದ ಆ ದಿನವನ್ನು ಪರಿಶುದ್ಧ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ಪ್ರಿಯರೇ, ಇವತ್ತು ನಿಮಗೆ ಪರಿಶುದ್ಧ ದಿನ ಯಾವುದಂತ ಹೇಳಿದರೆ ಈ ಹೊತ್ತು ಎಂಬ ದಿನ. ಈ ಹೊತ್ತು ಎಂಬ ದಿನದಲ್ಲಿ ದೇವರು ಎಲ್ಲ ಕಾರ್ಯವನ್ನು, ಸೃಷ್ಟಿಕಾರ್ಯವನ್ನು ಮುಗಿಸಿ ನಿಮಗೆ ವಿಶ್ರಾಂತಿಯನ್ನು ಆತನು ಸಿದ್ಧ ಮಾಡಿಟ್ಟಿದ್ದಾನೆ. ಈಗ ಕಷ್ಟದಲ್ಲಿದ್ದವರನ್ನು, ಗೊಂದಲದಲ್ಲಿದ್ದವರನ್ನು, ಪ್ರಾಬ್ಲಮಲ್ಲಿದ್ದವರನ್ನು, ಸಮಸ್ಯೆಯಲ್ಲಿದ್ದವರನ್ನು ದೇವರು ಕ್ರಿಸ್ತನ ಮೂಲಕ ನಮ್ಮನ್ನು ಕರೆದಿದ್ದಾನೆ. ಯಾವುದಕ್ಕೆ? ವಿಶ್ರಾಂತಿಗೆ. Praise God. ಈ ಒಂದು ಒಳ್ಳೆಯ ಸುದ್ದಿಯನ್ನು ನಾವು ಕೇಳುವುದಾದರೆ ನಂಬುವವರಾದ ನಾವೆಲ್ಲರೂ ಆ ವಿಶ್ರಾಂತಿಯಲ್ಲಿ ಸೇರ್ತಲೇ ಇದ್ದೇವೆ. You will have a rest. ಪ್ರಿಯರೇ, ಯಾವ ಗೊಂದಲದಲ್ಲಿ ನೀವಿದ್ದೀರಿ, ಯಾವ ಸಮಸ್ಯೆಯಲ್ಲಿದ್ದೀರಿ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ದೇವರ ವಿಶ್ರಾಂತಿ ನಿನಗೆ ಮತ್ತು ನನಗೆ ಸಿದ್ಧವಾಗಿದೆ. God's rest is prepared for you and me. Okay, ಇವತ್ತು 7ನೇ ದಿನ ನಮಗೆ ವಿಶ್ರಾಂತಿಯ ದಿನ ಅಲ್ಲ, ಕ್ರಿಸ್ತನು ನಮ್ಮ ವಿಶ್ರಾಂತಿಯಾಗಿದ್ದಾನೆ. Praise God. ಧರ್ಮಶಾಸ್ತ್ರದಲ್ಲಿ ಸಬ್ಬಾತ್ ದಿನವನ್ನು ದೇವರು ಸೃಷ್ಟಿ ಮಾಡಿದ 7ನೇ ದಿನವನ್ನು ಸಬ್ಬಾತ್ ದಿನವಾಗಲಿ, ಅಂದರೆ ವಿಶ್ರಾಂತಿಯ ದಿನವಾಗಲಿ ಎಂದು ಸೂಚಿಸಿದನು. ಈಗ ನಾವು ಅದರ ಪ್ರಕಾರ ನಡೆಯುವವರಲ್ಲ. ಒಂದು ವಚನ ನಾನು ನಿಮಗೆ ತೋರಿಸ್ತೇನೆ. I will read for you Colossians 2 chapter 16 verse. Colossians 2 chapter 16 verse. ಹೀಗಿರುವುದರಿಂದ ತಿಂದು ಕುಡಿಯುವ ವಿಷಯದಲ್ಲಿಯೂ ಹಬ್ಬ, ಅಮಾವಾಸ್ಯೆ, ಸಬ್ಬಾತ್ ಎಂಬುವುಗಳ ವಿಷಯದಲ್ಲಿಯೂ ನಿಮ್ಮನ್ನು ದೋಷಿಗಳೆಂದು ಯಾರು ಎಣಿಸಬಾರದು. ಇಲ್ಲಿ 5 ಸಂಗತಿಗಳನ್ನು ನೋಡ್ತೇವೆ. ಓಕೆ, ಹೀಗಿರುವುದರಿಂದ ತಿಂದು ಕುಡಿಯುವ ವಿಷಯದಲ್ಲಿಯೂ ಹಬ್ಬ, ಅಮಾವಾಸ್ಯೆ, ಸಬ್ಬಾತ್. ಓಕೆ, ಈ 5 ಸಂಗತಿಗಳನ್ನು ನಾವು ನೋಡ್ತೀವಿ. ತಿನ್ನುವ ವಿಷಯದಲ್ಲಿ, ಕುಡಿಯುವ ವಿಷಯದಲ್ಲಿ, ಹಬ್ಬಗಳ ವಿಷಯದಲ್ಲಿ, ಅಮಾವಾಸ್ಯೆಯ ವಿಷಯದಲ್ಲಿ, ಸಬ್ಬಾತ್ ಎಂಬವುಗಳ ವಿಷಯದಲ್ಲಿ ನಿಮ್ಮನ್ನು ದೋಷಿಗಳೆಂದು ಯಾರು ಎಣಿಸಬಾರದು. ಇವು ಮುಂದೆ ಬರಬೇಕಾಗಿದ್ದ ಕಾರ್ಯಗಳ ಛಾಯೆಯಾಗಿವೆ. ಇವುಗಳ ನಿಜ ಸ್ವರೂಪನು ಕ್ರಿಸ್ತನೇ. Praise God. ಇವು ಮುಂದೆ ಬರಬೇಕಾಗಿದ್ದ ನಿಜ ಸ್ವರೂಪದ ಏನಾಗಿತ್ತು? ನೆರಳಾಗಿತ್ತು, ಛಾಯೆಯಾಗಿತ್ತು. ಇದು ನಿಜ ಸ್ವರೂಪದ ಕಾಪಿಯಾಗಿತ್ತು. ಒಂದು ನೆರಳು ಅಂತ ಹೇಳಿದರೆ, ಒಬ್ಬ ಮನುಷ್ಯನು ಬರುವಾಗ ಒಂದು ಮುಂದೆ ಅವನ ನೆರಳು ಬರ್ತದೆ. ಅವನ ನೆರಳು ನೋಡಿಯೇ ನಾವು ಅನಿಸ್ತೇವೆ ಇಂಥ ವ್ಯಕ್ತಿ ಬಂದ ಅಂತ. ನಾವು ನೆರಳನ್ನೇ ನೋಡ್ತೇವೆ, ಆ ನೆರಳು ಎಲ್ಲಿ ಹೋಗ್ತದೆ, ಹೇಗೆ ಹೋಗ್ತದೆ, ಅವನು ಎಲ್ಲಿ ಹೋದ ಅಂತ. ಆ ನೆರಳಿನಿಂದ ಆ ವ್ಯಕ್ತಿ ಎಲ್ಲಿದ್ದಾನಂತ ನಾವು ಗುರುತಿಸ್ತೇವೆ, ಆ ವ್ಯಕ್ತಿ ನಮಗೆ ಕಾಣದಿದ್ದರೆ. ಓಕೆ, ಸಡನ್ಲಿ ಆ ವ್ಯಕ್ತಿ ಬಂದ ಇಮಿಡಿಯೇಟ್ಲಿ ನಾವು ನೆರಳನ್ನು ನೋಡೋದಿಲ್ಲ, ಆ ವ್ಯಕ್ತಿಯನ್ನು ನೋಡ್ತೇವೆ, ಆ ನಿಜ ವ್ಯಕ್ತಿಯನ್ನು ನೋಡ್ತೇವೆ. ಅದೇ ರೀತಿ ಕ್ರಿಸ್ತನು ಇವುಗಳ ನಿಜ ಸ್ವರೂಪನಾಗಿದ್ದಾನೆ. ಇವತ್ತು ಕ್ರಿಸ್ತನು ನಮ್ಮ ಸಬ್ಬಾತಾಗಿದ್ದಾನೆ. Christ is our rest, Christ is our Sabbath. ಇವತ್ತು ನಮಗೆ ಡೇಯಲ್ಲಿ ನಾವು ನಡೆಯುವವರಲ್ಲ, ನಾವು ಕ್ರಿಸ್ತನಲ್ಲಿ ನಡೆಯುವವರು. Praise God. ಆದಿತ್ಯವಾರ ನೀನು ಆರಾಧನೆ ಮಾಡ್ತೀಯಾ, ಸೋಮವಾರ ನೀನು ಆರಾಧನೆ ಮಾಡ್ತೀಯಾ, 24/7 ಆರಾಧನೆ ಮಾಡ್ತೀಯಾ, ನಾವು ಆತ್ಮದಲ್ಲಿ ಜೀವಿಸುವವರು. Praise God. ದೇವರನ್ನು ಆರಾಧಿಸುವವರು ಸತ್ಯಕ್ಕೆ ತಕ್ಕ ಹಾಗೆ ಆತ್ಮೀಯ ರೀತಿಯಲ್ಲಿ ನಾವು ಆರಾಧಿಸಬೇಕು. We are spiritual people. In spiritual ವರ್ಲ್ಡಲ್ಲಿ ನಮ್ಮ ಆತ್ಮ ಟೈಮ್ ರಲ್ಮ್ನಿಂದ ಕಿತ್ತು ಟೈಮ್ಲೆಸ್ ರಲ್ಮಲ್ಲಿ ಇಟ್ಟಿದ್ದಾನೆ. Who is Christ. ಕ್ರಿಸ್ತನಲ್ಲಿ ಎಂಬುವಂಥದ್ದು ಅದು ನಮ್ಮ ಮನೆ, ಸ್ಥಳ, ನೆಲೆ, ನಮ್ಮ ಆತ್ಮದ ಇರುವಿಕೆ, ನಮ್ಮ ಆತ್ಮದ ಪರಿಸರ, ನಮ್ಮ ಆತ್ಮದ ವಿಶ್ರಾಂತಿ. ನೀವು ವಿಶ್ರಾಂತಿಯಲ್ಲಿದ್ದರೆ ನ್ಯಾಚುರಲ್ ವರ್ಲ್ಡ್ ನಿಮಗೆ ಸಬ್ಮಿಟ್ ಆಗುತ್ತದೆ. ಹಳೆ ಒಡಂಬಡಿಕೆಯಲ್ಲಿ ಯಾರೂ ಕೂಡ ಬಾರ್ನ್ ಅಗೇನ್ ಆಗಲಿಲ್ಲ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ದೇವರು ಅವರಿಗೆ ಧರ್ಮಶಾಸ್ತ್ರವನ್ನು ಕೊಟ್ಟರು. ಆ ಧರ್ಮಶಾಸ್ತ್ರ ಏನಾಗಿತ್ತು ಅಂತ ಹೇಳಿದ್ರೆ ನಿಜ ಸ್ವರೂಪದ ಛಾಯೆಯಾಗಿತ್ತು. ಧರ್ಮಶಾಸ್ತ್ರ ಅದು ಮನುಷ್ಯನ ಹೊರಗಿನಿಂದ ಕೆಲಸ ಮಾಡ್ತಾ ಇತ್ತು, ಹೊರಗಿನಿಂದ ಮನುಷ್ಯನ ಕಂಟ್ರೋಲ್ ಮಾಡ್ತಾ ಇತ್ತು. ಇವತ್ತು ಕೃಪೆ ನಮ್ಮನ್ನು ವಿಶ್ರಾಂತಿಯಲ್ಲಿ, ಸ್ವಾತಂತ್ರ್ಯದಲ್ಲಿ ಇವತ್ತು ನಡೆಸಿದೆ. ನಾವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ನಾವು ಕೃಪೆಗೆ ಅಧೀನರಾಗಿದ್ದೇವೆ. Praise God. ಧರ್ಮಶಾಸ್ತ್ರ ಹೇಳ್ತಿತ್ತು ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು. ಕೃಪೆ ಹೇಳ್ತಾ ಇದೆ ನಿನ್ನ ವೈರಿಗಳನ್ನು ಪ್ರೀತಿಸು. ಧರ್ಮಶಾಸ್ತ್ರ ಹೇಳ್ತಾ ಇತ್ತು ನಿನ್ನ ಸ್ನೇಹಿತರನ್ನು ಪ್ರೀತಿಸು, ವೈರಿಗಳನ್ನು ದ್ವೇಷಿಸು. ಬಟ್ ಕೃಪೆ ಹೇಳ್ತಾ ಇದೆ ನಿನ್ನ ವೈರಿಗಳನ್ನು ಪ್ರೀತಿಸು.
ಹಾಗೆ ಮಾಡುವವರಿಗೆ ಉಪಕಾರ ಮಾಡು, ಬೈಯುವವರಿಗೋಸ್ಕರ ಪ್ರಾರ್ಥಿಸು, ಹಿಂಸಿಸುವವರಿಗೋಸ್ಕರ ಪ್ರಾರ್ಥಿಸು, ಶಪಿಸುವವರನ್ನು ಆಶೀರ್ವದಿಸು. ಯಾಕಂದರೆ ನಾವು ಆಶೀರ್ವಾದದ ದೇವರಿಗೆ ಆಶೀರ್ವಾದ ಮಕ್ಕಳಾಗಿ ಕ್ರಿಸ್ತನಲ್ಲಿ ಹುಟ್ಟಿದ್ದೇವೆ. ನಾವು ಪ್ರೀತಿ ಸ್ವರೂಪಿಯಾದ ದೇವರಿಗೆ ಪ್ರೀತಿ ಸ್ವರೂಪಿಯಾದ ಮಕ್ಕಳನ್ನು ನಾವು ಕ್ರಿಸ್ತನಲ್ಲಿ ಹುಟ್ಟಿದ್ದೇವೆ. ಇವತ್ತು ಕ್ರಿಸ್ತನು ನಮ್ಮ ವಿಶ್ರಾಂತಿಯಾಗಿದ್ದಾನೆ, ಕ್ರಿಸ್ತನು ನಮ್ಮ ಸಬ್ಬತ್ತಾಗಿದ್ದಾನೆ. ಅದಕ್ಕೋಸ್ಕರ ಈ ಯಾವಾಗ ಒಬ್ಬ ವ್ಯಕ್ತಿ ದೇವರ ವಾಕ್ಯವನ್ನು ಶರೀರದಲ್ಲಿ ನೋಡ್ತಾನೆ, ಆಗ ತುಂಬ ಅವರಲ್ಲಿ ಗೊಂದಲಗಳಿರ್ತವೆ. Praise God. ಕೆಲವೊಂದು ಕಂಟ್ರಿಯಲ್ಲಿ ಶುಕ್ರವಾರವೇ ಆರಾಧನೆ ಮಾಡುತ್ತಾರೆ, ಅತ್ಯವರ ಅವರು ಬ್ಯುಸಿ ಇರ್ತಾರೆ. There is no condemnation. Praise God. Important, ಸಭೆಯಾಗಿ ನಾವು ಸೇರುವುದು ಯಾಕೆ ಅಂತ ಹೇಳಿದರೆ, ಸಭೆಯಾಗಿ ಸೇರಲಿಕ್ಕೆ ಒಂದು ಡೇ ಅನ್ನು ನಾವು ತೀರ್ಮಾನ ಮಾಡಬೇಕು, ಯಾವಾಗ ಸೇರ್ತೇವೆ. Praise God. ಯಾಕೆ? ಕ್ರಿಸ್ತನ ಪ್ರತ್ಯಕ್ಷತೆ ಹತ್ತಿರವಾಯ್ತಲ್ಲ. ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟ ಪ್ರಕಾರ ನಾವು ಅನ್ಯಥ ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಯಾಕೆ? ಕ್ರಿಸ್ತನ ಪ್ರತ್ಯಕ್ಷತೆ ಹತ್ತಿರವಾಯಿತು. ಸಭೆಯಾಗಿ ಸೇರುವಂಥದ್ದು ಒಂದು ರಿಲೀಜಿಯಸ್ ಪರ್ಪಸ್ಸಿಗೋಸ್ಕರ ಅಲ್ಲ, ಸಭೆಯಾಗಿ ಸೇರುವಂಥದ್ದು ರಿಲೇಷನ್ ಪರ್ಪಸ್ಸಿಗೋಸ್ಕರ. ನಾವು ಅನ್ಯೋನ್ಯತೆಯಲ್ಲಿ ಆತ್ಮಿಕವಾಗಿ ಯಾವಾಗಲೂ ಎಚ್ಚರವಿರುವಂತೆ. ಓಕೆ, ಸಭೆ ಎಂಬುವಂಥದ್ದು ಅದು ದೇವರ ಉದ್ದೇಶ. ಸಭೆ ಎಂಬುವಂಥದ್ದು ಅದು ದೇವರ ಕೆಲಸ. ಸಭೆಯನ್ನು ಕಟ್ಟುವಾತನು ದೇವರು. ಸಭೆ ನಮ್ಮ ಆಲೋಚನೆ, ನಮ್ಮ ಐಡಿಯಾ ಅಲ್ಲ, ಸಭೆ ದೇವರ ಆಲೋಚನೆ ಆಗಿದೆ. Praise God. ಆದ್ದರಿಂದ ದೇವರ ವಾಕ್ಯವನ್ನು ನೀವು ಮೆಡಿಟೇಟ್ ಮಾಡಿರಿ, ಸತ್ಯಾಂಶಗಳು ನಿಮಗೆ ಪ್ರಕಟವಾಗಲಿ. ಆ ಸತ್ಯದಲ್ಲಿ ನೀವು ನೆಲೆಗೊಂಡಾಗ ನೀವು ವಿಶ್ರಾಂತಿಯಲ್ಲಿರುತ್ತೀರಿ. ಗೊಂದಲಗಳೆಲ್ಲ, ಕನ್ಫ್ಯೂಷನ್ಗಳೆಲ್ಲ ಬಿಟ್ಟು ಹೋಗ್ತದೆ. ಯಾಕೆ ಕನ್ಫ್ಯೂಷನ್ಗಳು? ವಾಕ್ಯದ ಸತ್ಯ ಇಲ್ಲ ಅಂತ ಹೇಳಿದರೆ, ಪ್ರಕಟಣೆ ಇಲ್ಲ ಅಂತ ಹೇಳಿದರೆ, ಬೆಳಕಿಲ್ಲ ಅಂತ ಹೇಳಿದರೆ, ಕತ್ತಲೆಯಲ್ಲಿ ನಿಮಗೆ ಗೊಂದಲ. ಮುಂದೆ ಮನುಷ್ಯನಿದ್ದಾನೋ ಕಂಬ ಇದೆಯೋ ಗೊತ್ತಾಗುವುದಿಲ್ಲ. ಯಾಕಂದರೆ ಗೊಂದಲ ಅಲ್ಲಿ ಕತ್ತಲೆ ಕತ್ತಲಿದ್ದಾಗ. ಬೆಳಕಿದ್ದಾಗ ಕಂಬ ಕಂಬವಾಗಿಯೇ ಕಾಣ್ತದೆ, ಮನುಷ್ಯ ಮನುಷ್ಯನಾಗಿ ಕಾಣ್ತದೆ, ಆಯಾ ವಸ್ತು ಅದು ಇದ್ದ ಇದ್ದಾಗ ಕಾಣ್ತದೆ. ಇವತ್ತು ಯಾವಾಗಲೂ ದೇವರ ವಾಕ್ಯವನ್ನು ನಾವು ಮೆಡಿಟೇಟ್ ಮಾಡಿ ನಂಬಿ ಆ ವಿಶ್ರಾಂತಿಯಲ್ಲಿ ಇರುವುದಂದರೆ ನಾವು ಪ್ರಕಟಣೆಯಲ್ಲಿ ಇರುವುದು, ಬೆಳಕಿನಲ್ಲಿರುವುದು. Praise God. ಪ್ರೇರೆ ಯಾರೆಲ್ಲ ನೀವು ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this your time, this your season. ನಾಳೆ ಎಂದು ಕೊಚ್ಚಿಕೊಳ್ಬೇಡ. ಒಂದು ದಿನದಲ್ಲಿ ಏನಾಗ್ತದೆ ನಿನಗೆ ಗೊತ್ತಿಲ್ಲ. ಬಟ್ ನೀವು ಅಂಗೀಕಾರ ಮಾಡದಿದ್ದರೆ ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. I will pray for you. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Salvation is the greatest gift. Salvation is prepared for you. ನಿಮಗೋಸ್ಕರ ಸಿದ್ಧವಾಗಿದೆ. ನೀವಿಷ್ಟೇ ಮಾಡುವಂಥದ್ದು. ಏಸು ನನ್ನ ಪಾಪಗಳಿಗೋಸ್ಕರ ಕ್ರೂಜೆಯಲ್ಲಿ ಸತ್ತಿದ್ದಾನೆ.
ನನ್ನ ಬಾಧೆ, ನನ್ನ ಪಾಪವನ್ನು ಆತನು ಹೊತ್ತುಕೊಂಡು ಹೋಗಿದ್ದಾನೆ. ಆತನು ನನ್ನ ಪಾಪಗಳ ನಿಮಿತ್ತವಾಗಿ ಸತ್ತು ಹೂಣಲ್ಪಟ್ಟಿದ್ದಾನೆ. ದೇವರು ನನ್ನನ್ನು ನೀತಿವಂತನಾಗಿ ಮಾಡುವುದಕ್ಕೋಸ್ಕರ, ನನ್ನನ್ನು ದೇವರ ಬಳಿಗೆ ಸೇರಿಸುವುದಕ್ಕೋಸ್ಕರ ಆತನನ್ನು ಸತ್ತವರ ಒಳಗಿಂದ ಎಬ್ಬಿಸ್ತಾನೆ. ನೀನು ಹೃದಯದಿಂದ ನಂಬಿದರೆ ನಿನಗೆ ನೀತಿಯು ದೊರಕುತ್ತದೆ. You are believing for righteousness. ಹೃದಯದಿಂದ ನಂಬಿದರೆ, ನಾಟ್ ತಲೆಯಿಂದ, not from your head, from your heart. Your heart is a decision maker. Okay, ನಿಮ್ಮ ಹೃದಯದಿಂದ ನಂಬಿದರೆ you will have eternal life. ಅದನ್ನು ನೀವು ಅನೌನ್ಸ್ ಮಾಡಿದರೆ, yes, Jesus is my Lord, I am saved, ನನಗೆ ರಕ್ಷಣೆ ಆಯಿತು. ನೀನು ಡಿಕ್ಲೇರ್ ಮಾಡಿದರೆ ನಿನಗೆ ರಕ್ಷಣೆ ಆಯಿತು. Your confession made unto salvation. ನಿನ್ನ ಅರಿಕೆ ನಿನ್ನನ್ನು ರಕ್ಷಿಸ್ತದೆ. ನೀನು ಹೇಳಬೇಕು, ಪಾಸ್ಟರ್ ನಾನು ನಂಬುತ್ತೇನೆ, ನಾನು ಹೇಳುವುದಿಲ್ಲ. ನೋ, ರಕ್ಷಣೆ ಇಲ್ಲ. ನಂಬಿ ನೀನು ಹೇಳಿದಾಗ ರಕ್ಷಿಸಲ್ಪಡುತ್ತೆ. ಓಕೆ, ಒಂದು ವೇಳೆ ನಾನು ನಿಮಗೂ ಎಷ್ಟರವರೆಗೆ ನೀವು ಯೇಸುವನ್ನು ಅಂಗೀಕಾರ ಮಾಡಲಿಲ್ಲ, I will lead you in prayer. ನಾನು ನಿಮ್ಮನ್ನು ಪ್ರಾರ್ಥನೆ ನಡೆಸ್ತೇನೆ, ನನ್ನೊಟ್ಟಿಗೆ ಜಸ್ಟ್ ಎಗ್ರಿ ಆಗಿರಿ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ಕಳಿಸ್ತಿ. ನಾನು ನಂಬ್ತೇನೆ, ಆತನು ನನ್ನ ಪಾಪ ನನ್ನ ಶಾಪ ಹೊತ್ತುಕೊಂಡು ಹೋಗಿದ್ದಾನೆ. ನಾನು ನಂಬ್ತೇನೆ, ಆತನು ನನಗೋಸ್ಕರ ಹೂಣಲ್ಪಟ್ಟು ಆತನು ಮೂರನೇ ದಿನ ಸತ್ತವರ ಒಳಗಿಂದ ನೀನು ಎಬ್ಬಿಸ್ತಿ ಎಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನಾನು ನಂಬುತ್ತೇನೆ, ನನಗೆ ರಕ್ಷಣೆ ಆಯಿತು. ನಾನು ನಂಬುತ್ತೇನೆ, ಯೇಸುವೆ ನನ್ನ ಕರ್ತನೆಂದು ನಾನು ಅನೌನ್ಸ್ ಮಾಡುತ್ತೇನೆ, ಘೋಷಿಸ್ತೇನೆ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದಿದ್ದೇನೆ. Thank you Father. ತಂದೆ, ನಾನು ಕ್ರಿಸ್ತನಲ್ಲಿ ವಿಶ್ರಾಂತಿಯಲ್ಲಿದ್ದೇನೆ, ನಾನು ವಿಶ್ರಾಂತಿಯಲ್ಲಿ ನಡೆಯುತ್ತೇನೆ, ವಿಶ್ರಾಂತಿಯಲ್ಲಿ ನಾನು ಜೀವಿಸ್ತೇನೆ. We thank you in Jesus name. Amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ, ಹುಟ್ಟಿದ ದಿನವನ್ನು ಮತ್ತು ಮದುವೆಯ ದಿನವನ್ನು ಆಚರಿಸ್ತಾ ಇದ್ದಾರೋ ಅವರಿಗೋಸ್ಕರ ನಾನು ಪ್ರಾರ್ಥಿಸ್ತೇನೆ. ಇವರು ನಿರಂತರವಾಗಿ ದೇವರ ಪ್ರಕಟಣೆಯಲ್ಲಿ ನೆಲೆಗೊಂಡು, ದೇವರ ವಾಕ್ಯದಲ್ಲಿ ನೆಲೆಗೊಂಡು, ನೀನು ಸಿದ್ಧ ಮಾಡಿರುವ ವಿಶ್ರಾಂತಿಯಲ್ಲಿ ಇವರು ಪ್ರಜ್ವಲಿಸಲಿ. ಅನೇಕ ಅನ್ರೀಚಿಗೆ ಇವರು ರೀಚ್ ಆಗಲಿ. ಇವರು ಅನೇಕರನ್ನು ಕಂಫರ್ಟ್ ಮಾಡಲಿ, ಕಟ್ಟಲಿ. ಇವರ ಮೇಲಿನ ಕೃಪೆ ಹೆಚ್ಚಲಿ ಎಂದು ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory Pastor Roshan Lobo. ಅದೇ ರೀತಿ ಸಂಜೆ 7:15ರಿಂದ 8 ಗಂಟೆ ತನಕ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ Word of Victory ಇದರಲ್ಲಿ ನೀವು ಲೈವ್ ಆಗಿ ನನ್ನೊಟ್ಟಿಗೆ ಜಾಯ್ನ್ ಆಗ್ಬೋದು. ಓಕೆ, ಕಂಟಿನ್ಯೂ ಆಗಿ ಜಯದ ವಾಕ್ಯವನ್ನು ಬಿಗ್ ಜೆ ಟಿವಿಯಲ್ಲಿ, ಯೂಟ್ಯೂಬಲ್ಲಿ Word of Victory ಇದರಲ್ಲಿ ವೀಕ್ಷಿಸಿ. You bless. Amen.